ಉಫ್, ಬೆಳಗಿಂದ ಕೆಲಸ ಮಾಡಿ ಮಾಡಿ ಸುಸ್ತಾತ್ ಕಣ್ರಿ. ನಾಳೆ ಬೇರೆ ನೆಟ್ಟಿ ಅಂತಿದ್ರಲ್ಲ, ಎಷ್ಟ್ ಜನ ಕಾಳು ಬಂದ್ರಿ?
ಏ ನೀನೆಂತಕ್ಕೆ ತಲೆ ಕೆಡಿಸ್ಕೊಂತೀಯ ಮರತಿ, ನಾನು ಆಳ್ ಹೇಳಿ ಬಂದೀನಿ. ಆಚೆ ಮನೆ ಲಕ್ಷ್ಮಕ್ಕೋಗಿ ಹೇಳಿನಿ, ಕೆಳಗಿನ ಮನೆ ಸುಬ್ಬಕ್ಕೋಗಿ ಹೇಳಿನಿ, ಇನ್ನು ಹಾಗೆ ಒಂದಿಬ್ರಿಗೆ ಹೇಳಿನಿ.
ಅಲ್ರಿ, ನಾಳೆ ಬೇರೆ ಅಷ್ಟೊಂದ್ ಜನ ಬರ್ತಾರೆ ಕೆಲ್ಸಕ್ಕೆ. ಅವರಿಗೆ ತರಕಾರಿ ಸಾರು ಮಾಡೋದಾ ಇಲ್ಲ ಕೋಳಿ ಗಿಳಿ ಕಡಿಯನ?
ಅಲ್ಲೇ ನಾಳೆನೇ ಅಂತ ಕೋಳಿ ಕಡಿಯೋದು ಸುಮ್ಮನೆ, ನಟ್ಟಿ ಮುಗಿಯೋ ದಿನ ಕಡುದ್ರಾತತ್ಲಗಿ. ಅಲ್ಲೇ ತೋಟದಲ್ಲಿ ಕೆಸಿನ ಸೊಪ್ಪು ಐತ್ ನೋಡು, ಅದನ್ ತಂದು ಕಟ್ಟು ಖಾರ ಹಾಕ್ ಮಾಡು.
ಅಲ್ರಿ, ಅವ್ರು ಬೇರೆ ಹಳೆ ಕಾಲದ ನೆಂಟ್ರು, ಅಪ್ರೂಪ ಕೆಲ್ಸಕ್ಕೆ ಬೇರೆ ಬರ್ತದಾರೆ. ಅಲ್ರಿ, ಕೋಳಿನೇ ಕಡಿಯನತ್ಲಾಗಿ ಮತ್ತೇನ್ ಮಾಡಕ್ಕಾತತೆ?
ಕೋಳಿ ಅಂತ ನೀನ್ ನನ್ನ ಪ್ರಾಣ ಒಂದ್ ತಿಂತೀಯ ಮರತಿ. ಅಲ್ಲಿ ಬೇರೆ ಲಾಕ್ಡೌನ್, ಎಂತ ಅಂಗಡಿನೂ ಇಲ್ಲ ಅಲ್ಲಿ. ಅಲ್ಲಿ ಪೊಲೀಸ್ ಹತ್ರ ಹೊಡೆತ ತಿನ್ಕೊಂಡ್ ಬರ್ಬೇಕಾತತ್ ಅಷ್ಟೇ ನೋಡು.
ಅಲ್ರಿ, ನೀವು ಬೆಳಗ್ಗೆ ಹೊತ್ತಲೇನೆ ಹೋಗಿ ಕೋಳಿ ತಗೊಂಡ್ ಬರ್ರಿ, ಆಮೇಲೆ ನಾವೆಲ್ಲ ಕೋಳಿ ಸಾರೆಲ್ಲ ಮಾಡಿಟ್ಟು ನಾವಿಬ್ರು ಹೋಗೋಣ ನೆಟ್ಟಿಗೋರ್ ಜೊತೆಗೆ.
ಸರಿ ತಗ, ನಾಳೆ ಹೊತ್ತಲೆ ಹೋಗಿ ತತ್ತೀನಿ, ನೀ ಕೂಗ್ಬೇಡ ಈಗ, ಆ ಹುಡುಗ್ ಬೇರೆ ಮಲ್ಗೆತಲ್ಲಿ.
ಮಾರನೆಯ ದಿನ ಬೆಳಗ್ಗೆ. ತಮಣಿ ಎಂತದ ಮಗ್ನೆ, ಇವತ್ತೇನಕ್ಕೆ ಇಷ್ಟು ಬೇಗ ಎದ್ಬಿಟ್ಟಿಯಾ? ನಮ್ಮಲ್ಲಿ ನಟ್ಟಿ ಅಂತನಾ? ನೀವು ನಿನ್ನೆ ಅಂತೂ ನಿದ್ದೆ ಮಾಡಕ್ ಬಿಡ್ಲ, ಕರ ಕರ ಅಂತಿದ್ರಿ, ಅದಕ್ಕೆ ಇವತ್ತು ಬೇಗ ಎದ್ದೀನಿ.
ಇಲ್ಲೇ ಮಾತಾಡ್ತಾ ನಿಂತ್ಕೊಂತೀರಾ ಇಲ್ಲ ಬರ್ತೀರಾ ಕೆಲ್ಸ ಗಿಲ್ಸಕ್ಕೆ?
ಅತ್ಕೆಮ್ಮ ಅತ್ಕೆಮ್ಮ, ಐದಿರಂದ್ರಿ ಮನ್ಲಿ ಇಲ್ಲ ಗದ್ದಿಗೆ ಹೋಗಿರಾ? ಬಂದೆ ಬಂದೆ, ನೀವು ಹೋಗಿರ್ರಿ, ಒಲೆ ಮೇಲೆ ಕೋಳಿ ಸಾರು ಕಡುಬು ಇಟ್ಟಿನಿ, ಇಳಿಸ್ ಬರ್ತೀನಿ.
ಸರಿ ಕಣೆ, ಅವ್ರು ಬಂದ್ರು, ನಾನು ಹೋಗ್ತೀನಿ, ನೀವು ಬರ್ರಿ ಆಮೇಲೆ.
ದನಕ್ ಬೇರೆ ನೀರ್ ಕುಡಿಯಕ್ ಕೊಟ್ಟು ಇವಾಗ ಕೋಳಿ ಸಾರು ಒಲೆ ಮೇಲೆ ಐತೆ, ಇಳಿಸಿ ಆಮೇಲೆ ಗದ್ದಿಗೆ ಹೋಗ್ಬೇಕಪ್ಪ. ಅತ್ಗೆಮಾರ್ ಬೇರೆ ಕೆಲ್ಸಕ್ಕೆ ಬಂದೇರ ಅಪ್ರೂಪಕ್ಕೆ. ಅತ್ಗೆಮ್ಮ, ಓ ಅತ್ಗೆಮ್ಮ, ಚೆನ್ನಾಗದಿರೇನ್ರಿ? ಹ್ಞೂ ಅತ್ಗೆಮ್ಮ, ನೀವು ಆರಾಮಿದ್ದೀರಾ? ಅಲ್ಲ ವಿನೋದ, ಎಂತದ ಮರತಿ, ನಟ್ಟಿ ಮಾಡ್ಬೇಕಾರೆ ಈ ಬಟ್ಟೆ ಹಾಕ ಬಂದಿಯಲ್ಲ ಚೂಡಿದಾರನ್ ಹೋಗಿ ಹೋಗಿ. ಅಲ್ರಿ ಅಕ್ಕ, ಸೀರೆ ಸಿಗ್ಲ ಕಣ್ರಿ, ಅರ್ಜೆಂಟ್ ಅರ್ಜೆಂಟಲ್ಲಿ ಇದನ್ನ ಹಾಕೊಂಡ್ ಬಂದೆ ಅತ್ಲಾಗಿ. ಅಲ್ರಿ ಅತ್ಗೆಮ್ಮ, ಮೊನ್ನೆ ಶಾಂತಕ್ಕ ಮನೇಲಿ ಕುರಿ ಹಬ್ಬ ಮಾಡಿದ್ರಂತೆ, ನಿಮಗೆಲ್ಲ ಕರೀಲನ್ರಿ? ಅಲ್ರಿ ಅತ್ಗೆಮ್ಮ, ಎಂತದ್ರಿ ಒಂದ್ ಮಾತು ಕರೀರಲ್ಲ ಅವ್ರು ನಮ್ಗೆ. ಇಡೀ ದೌ ಕುರಿನೇ ಕರ್ಕೊಂಡ್ ತಿಂದ್ರಲ್ರಿ, ಇರೋದ್ 4 ಜನ ಕರ್ದಿದ್ರಿ ಅಂತ ತಿತ್ರಿ. ಹೋಗ್ಲಿ ಬಿಡ್ರಿ ಅಕ್ಕ, ಅದು ಬೇರೆ ಕೊರೋನಾ ಈಗ, ಕರೀದಿದ್ದೆ ಒಳ್ಳೇದಾತು. ಅವ್ರ ಮನೆಗ್ ಬೇರೆ ಪ್ಯಾಟೆಯಿಂದ ಹುಡ್ರು ಬಂದಿದ್ದು ಬೇರೆ. ಅತ್ಗೆಮ್ಮ, ಒಂದ್ ಸೋಬಾನ ಪದ ಹೇಳ್ರಿ, ಬೇಜಾರಾತೈತೆ. ಆ ಗದ್ದೆ ಈ ಗದ್ದೆ ಕಾಗದ್ದೆ ಕರಿಗದ್ದೆ ಸೋ ಸೋ ಎನ್ನೀರೇ, ನಮ್ಮ ಅಣ್ಣೈ ಹೊಡೆದ ಏ ದೊಡ್ಡ ಗದ್ದೆ.
ಜೋ ಜೋ ಎನ್ನೀರೆ. ಅದ್ಗೆಮ್ಮ ಬಾರಿ ಚೆನ್ನಾಗಿ ಹೇಳಿದ್ರಿ ಕಣ್ರಿ. ಇನ್ನೊಂದ್ ನುಡಿ ಹೇಳ್ರಿ, ಎಲ್ ಕಲ್ತ್ರಿ ಹಾಡೆಲ್ಲ? ನಮ್ಮ ಅಣ್ಣೈ ಹೊಡೆದ ದೊಡಗದ್ದೆ ಸಸಿಯ ತಂದು ಲೇಗಿಣಿ ಲೇಗಿಣಿಯೇ, ಸಾಲಾಗಿ ನಟ್ಟಿ ಮಾಡ ಬನ್ನಿ ಲೇಗಿಣಿ ಲೇಗಿಣಿಯೇ. ವಿನೋದ, ನೀನೊಂದ್ ಹಾಡು ಹೇಳ್ಗ. ಅಕ್ಕ, ನಂಗ್ ಬರಲ್ಲ ಕಣ್ರಿ. ಹಾ ಸರಿ ಸರಿ, ಈಗ ಬೇಗ ನಟ್ಟಿ ಮಾಡ್ರಿ, ಉಣ್ಣಕ್ ಹೋಗೋಣ. ನಮ್ ನಟ್ಟಿ ಕತೆ ಇಷ್ಟ ಆಗಿದ್ದಲ್ಲಿ ಸಬ್ಸ್ಕ್ರೈಬು, ಶೇರು ಮತ್ತೆ ಲೈಕ್ ಮಾಡಿ ಆತಾ. ಫೇಸ್ಬುಕ್ ಮತ್ತೆ ಇನ್ಸ್ಟಾಗ್ರಾಮ್ ಅಲ್ಲಿ ನಮ್ಮ ಮಲ್ನಾಡ್ ಪುಟಾಣಿಗಳು ಪೇಜ್ನ ಫಾಲೋ ಮಾಡಿ ಆಯ್ತಾ.